ಗಣತಂತ್ರ ದಿನೋತ್ಸವ ಸಂದರ್ಭ ಜಾತೀಯ ಗೀತಂ ಪಾಡಂಡಮ್ಮ ಅಲೇನಾ ಜನ ಗಣ ಮನಕ ಜಯ ಹೇ ಭಾರತ ಪಂಜಾಬ ಸಿಂಧು ಗುಜರಾತ ಮರಾಠ ದ್ರಾವಿಡ ಮುಚ್ಚಲ ಗಂಗಾ ಬಿಜಿ ಮಾಚಲ ಯ ಗಂಗಾ ಮುಚ್ಚಲ ಜಲಿತ तव शुभ नामे में जागे शुभ आशीष आगे गाहे कव जय गाता जन गण मंगल नायक जय हे भारत भाग्य में जय हे जय हे जय हे जय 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 jane